ವಾಗಿ ನಾವು ಆವಾಗಲೇ ಪ್ರೆಸ್ ಮೀಟಲ್ಲಿ ಮಾಡಿರೋ ಥರ ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ ಅಂದರೆ, ಕಾರ್ಮಿಕರ ಪರವಾಗಿ ಕಾರ್ಮಿಕರ ಮೇಲೆ ನಡೀತಿರೋಂಥ ಒಂದು ದಬ್ಬಾಳಿಕೆ ನಿಲ್ಲಬೇಕು. ಇದಕ್ಕೆ ಸರ್ಕಾರ ಗಮನ ತರಬೇಕು, ಸರ್ಕಾರ ಇದನ್ನೆಲ್ಲ ಗಮನಿಸಬೇಕು. ಇವತ್ತು ಬರೀ ಇವತ್ತು ಕಾನೂನು ಕಾನೂನು ಇಲ್ಲ ಕಾನೂನು ಇಲ್ಲ ಅಂತ ಹೇಳ್ಬಿಟ್ಟು ಕಾರ್ಮಿಕರ ಮೇಲೆ ಭಾಳ ದಬ್ಬಾಳಿಕೆ ನಡೀತಾ ಇದೆ. ಇವತ್ತು ಕಂಪನಿ ಮುಚ್ಚಿ ನಮ್ಮನ್ನೆಲ್ಲ ಗೇಟು ಹೊರಗಡೆ ಹಾಕಿದರೂ ಕೂಡ ಅದಕ್ಕೆ ಅವ್ರ ಪರವಾಗಿ ಕಾನೂನಿದೆ ಅಂತ ಸಪೋರ್ಟ್ ಮಾಡ್ತಾ ಇದೆ. ಇವತ್ತು ಕಾರ್ಮಿಕರ ಪರವಾಗಿ ಸಪೋರ್ಟ್ ಅಂತ ಹೇಳ್ಬಿಟ್ಟು ಯಾರೋ ಒಬ್ಬರು ಇವತ್ತು ಅಲ್ಲಿ ಗೇಟಲ್ಲಿ ನಮಗೆ ಕುತ್ಕೊಳ್ಳೋ ಕೇಳೋ ಅಂಥ ಅಧಿಕಾರ ಇಲ್ದಿರ ಮಾಡ್ತಾ ಇದೆ ಸರ್ಕಾರ ಇವತ್ತು. ಯಾಕಂದರೆ ನಾವು ಇವತ್ತು ಇಷ್ಟು ವರ್ಷ ಕೆಲಸ ಮಾಡಿರೋದು ಕಂಪ್ನಿಯಲ್ಲಿ ಏನಕ್ಕಂದರೆ, ನಮಗೆ ಕಷ್ಟ ಇದ್ದರೆ ನಾವು ಕೇಳಬೇಕಾಗಿರೋದು ಆ ಕಂಪ್ನಿ ಮುಂದೆ ನಿಂತ್ಕೊಂಡು ನಾವು ಕೇಳಬೇಕು ಇವತ್ತು. ಅದನ್ನು ಇವತ್ತು ಪೊಲೀಸವರೆಲ್ಲ ಇವತ್ತು ಬಂದು ಅಲ್ಲಿ ಕೂತ್ಕೊಂಡಿರೋ ಕಾರ್ಮಿಕರ ಮೇಲೆ ದಬ್ಬಾಳಿಕೆ ಮಾಡೋದು, ಗೇಟಲ್ಲಿ ಕೂರಬಾರ್ದು, ನೀವಿಲ್ಲಿ ನಿಂತ್ಕೋಬಾರ್ದು, ನೀವು ಹೋಗಿ ನಿಮ್ಮ ಮನೆ ಹತ್ರ ಕೂತ್ಕೊಳ್ಳಿ, ಇಲ್ಲಿ ಮಾತಾಡೋಂಗಿಲ್ಲ, ಇಲ್ಲ ಫ್ರೀಡಮ್ ಪಾರ್ಕ್ ಹೋಗಿ, ಫ್ರೀಡಮ್ ಪಾರ್ಕಲ್ಲಿ ಹೋಗಿ ಏನು ಕೂತ್ಕೊಳ್ಳೋಣ, ಏನು ನ್ಯಾಯ ಸಿಗುತ್ತೆ ನಮಗೆ? ಫ್ರೀಡಮ್ ಪಾರ್ಕಲ್ಲಿ ಕೂತ್ಕೊಳ್ಳೋದು ಯಾರು ಬರ್ತಾರೆ, ಯಾರು ಮಾತಾಡ್ತಾರೆ? ಅಟ್ಲೀಸ್ಟ್ ಇವಾಗ ನಮ್ಮ ಕಂಪ್ನಿ ಮುಂದೆ ಕೂತ್ಕೊಂಡ್ರೆ ನಮ್ಮ ಮ್ಯಾನೇಜ್ಮೆಂಟು ಇಲ್ಲ ಬೇರೆ ಕಂಪ್ನಿಗಳು ಸಹ ಗೊತ್ತಾಗುತ್ತೆ, ಈ ಕಂಪ್ನಿ ಏನೋ ಒಂದು ಸಮಸ್ಯೆಯಲ್ಲಿದೆ, ಈ ಕಂಪ್ನಿ ಕಾರ್ಮಿಕರಿಗೆ ಏನೋ ತೊಂದರೆ ಕೊಟ್ಟಿದ್ದಾರೆ ಅಂತ ಗೊತ್ತಾಗುತ್ತೆ. ಆದರೆ ಇವತ್ತು ಸರ್ಕಾರದಲ್ಲಿ ಕೆಲಸ ಮಾಡೋವಂಥ ಇವತ್ತು ಪೊಲೀಸ್ ಠಾಣೆಯವರು ಬಂದು ಹೇಳ್ತಾರೆ, ನೀವು ಗೇಟ್ ಮುಂದೆ ಕೂರಬೇಡಿ, ಗೇಟ್ ಮುಂದೆ ನೀವು ಕೂತಂಗಿಲ್ಲ, ಮಾತಾಡೋಂಗಿಲ್ಲ, ನೀವೇನೇ ಕೂತು ನಿಮ್ಮ ಮನೆ ಮುಂದೆ ಹೋಗಿ ಕೂತ್ಕೊಳ್ಳಿ. ನಮ್ಮ ಮನೆ ಮುಂದೆ ಕೂತ್ಕೊಂಡು ನಾವೇನು ಹೋರಾಟ ಮಾಡೋಣ? ಅಲ್ಲಿ 28 ವರ್ಷ ಮೊದಲು ಕೆಲಸ ಮಾಡಿ ಏನು ಇಲ್ಲದೆ ಇವತ್ತು ಬೀದಿ ಪಾಲ್ ಮಾಡಿ ಬೀದಿಗೆ ಹಾಕ್ಬಿಡಿ, ಇವತ್ತು ಹೋಗಿ ಅವನು ಮನೇಲಿ ಕೂತ್ಕೊಳ್ಳಿ ಅಂದರೆ ಹೆಂಗೆ ಕೂತ್ಕೊಳ್ಳೋಕ್ಕಾಗುತ್ತೆ? ನಾವು ಇವತ್ತು ಮುಂದೆ ನಾವು ಇವತ್ತು ಸುಮಾರು ಇಷ್ಟು ವರ್ಷಗಳು ಸರ್ವಿಸ್ ಆದ ನಂತರ ಇನ್ನೂ ಇರೋ ಸರ್ವೀಸಲ್ಲಿ ನಾವು ಹೋಗ್ಬಿಟ್ಟು ಇವತ್ತು ಬೇರೆ ಕಡೆ ಹೋಗಿ ಕೆಲಸ ಮಾಡೋಕ್ಕಾಗತ್ತೆ ನಮ್ಗಂದರೆ ತುಂಬ ಕಷ್ಟ ಇದೆ. ಅಂದರೆ ಅಲ್ಲೂ ಕೆಲಸ ಮಾಡ್ತಾಯಿದ್ದೀವಿ, ಅಲ್ಲಿ ನಮ್ಗೆ ಫ್ರೀಯಾಗಿ ಕೂತ್ಕೊಂಡು ಸಂಬಳ ಏನು ಕೊಡ್ತಾ ಇಲ್ಲ ಕಂಪ್ನಿ. ಆದರೆ ಇವತ್ತು ನಮ್ಮ ಸಂಬಳಗಳು ನೋಡಿದ್ರೆ ಇವತ್ತು 30-40 ಸಾವಿರ ಸಂಬಳ ಇರಬೇಕಾಗಿರೋ ಕಂಪ್ನಿಯಲ್ಲಿ ಇವತ್ತೊಂದು ಸಿಂಪಲಾಗಿ ಒಂದು ಕಾರು ಓಡಿಸಿರೋ 20 ವರ್ಷ 25 ಸರ್ವೀಸ್ ಮಾಡಿದ್ರೆ ಒಂದು 25,000 ಸಂಬಳ ಸಿಗ್ತಾಯಿದೆ. ಆಯಿತಾ? ನಾವು ಯಾಕೆ ಇವತ್ತು ಬೆಂಗಳೂರಲ್ಲಿ ಈ ಟ್ರಾಫಿಕಲ್ಲಿ ಈ ಒಂದು ಪ್ರೊಡಕ್ಷನ್ ಮಾಡಿ ಇದನ್ನು ಆ ಪ್ರೊಡಕ್ಷನ್ನ ಭದ್ರವಾಗಿ ತಗೊಂಡೋಗಿ ಸೇರಿಸಿ ಅದನ್ನೆಲ್ಲ ರೆಡಿ ಮಾಡಿ ಕಂಪ್ನಿಗೆ ಒಳ್ಳೆ ಹೆಸರು ಥರ ಕಂಪ್ನಿ ಒಳ್ಳೆ ರೀತಿಯಲ್ಲಿ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಭಾಳ ಒಂದು ಇಷ್ಟಪಟ್ಟು ಮಾಡಿದ್ದೀವಿ. ಆ ಒಂದು ಮಾಡಿರೋದಕ್ಕೆ ಇವತ್ತು ಕಂಪ್ನಿ ನಮಗೆ ಈ ಥರ ಒಂದು ಪರಿಹಾರ ಮಾಡಿ ಹೊರಗಡೆ ಹಾಕಿದ್ದಾನೆ. ಇವತ್ತು ಗೂಂಡಾಗಳು ಕಂಪ್ನಿಗೆ ಗೂಂಡಾಗಳು ಥರ ಅಂಥ ಕಂಪ್ನಿ ಯಾವತ್ತು ನಾವು ಸುಮಾರು ನಾವು ನೋಡಿರೋದು ಕಮ್ಮಿನೇ. ಬಟ್ ಅಂದರೆ ಇವತ್ತು ಗೂಂಡಾಗಳು ತಗೊಂಬಂದು ಕಂಪ್ನಿ ಎಂಪ್ಲಾಯ್ನ ಹೊರಗಡೆ ಹಾಕಿ ಬೀಗ ಆಗೋ ಮಟ್ಟಕ್ಕೆ ಮಾಡ್ತಾ ಇದ್ದಾನೆ. ಅದು ಬಿಟ್ಟರೆ ಇನ್ನು ಇವತ್ತು ಕಾನೂನುಗಳು ಕಾರ್ಮಿಕರ ಪರವಾಗಿ ಹೇಳೋ ಲೆಕ್ಕದಲ್ಲಿ ಏನು ಕಾನೂನು ಸಹ ಆ ಥರ ಒಂದು ಕಾನೂನು ಯಾವುದು ಜಾರಿಗೊಳಿಸ್ತಾ ಇಲ್ಲ. ಇವತ್ತು ನಾವು ಇವತ್ತು ಕಾರ್ಮಿಕರ ಸಚಿವರಾಗಿರ್ಬೋದು ಮತ್ತು ಲೇಬರ್ ಮಿನಿಸ್ಟರ್ ಆಗಿರ್ಬೋದು, ಅದು ಸ್ಟೇಟ್ ಲೆವೆಲಲ್ಲಿ ನಮ್ಮ ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು. ಇವತ್ತು ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಏನು ಉಳಿಬೇಕಂದ್ರೆ ಇವತ್ತು ಕಾರ್ಮಿಕರು ಉಳಿಬೇಕು. ಕಾರ್ಮಿಕರು ಉಳಿದು ಏನೋ ಒಂದು ಕೆಲಸ ಮಾಡಿದ್ರೇ ಇವತ್ತು ಏನೋ ಮುಂದೆ ಏನಾದರೂ ನಮ್ಗೆ ಬೇರೆ ಒಂದು ಕೆಲಸಗಳ ಜೀವನ ಮಾಡೋಕ್ಕೆ ಎಲ್ಲ ಆಗ್ತವೆ, ಏನೇ ಕೆಲಸ ನಡೀತವೆ. ಕಾರ್ಮಿಕರಿಗೆ ಒಂದು ಕಾನೂನು ನ್ಯಾಯವಾದ ರೀತಿಯಲ್ಲಿ ಆ ಕಾನೂನು ಒಂದು ಇಲ್ಲ ಅಂದರೆ ಕಾರ್ಮಿಕರಿಗೆ ಮತ್ತು ಅವ್ರ ಮುಂದೆ ಅವ್ರ ಜೀವನ ಹೆಂಗೆ? ಇವತ್ತು ಸಂಬಳ, ಇವತ್ತು ಬೆಲೆ ಏರಿಕೆ ಯಾವ ಥರ ಇದೆ ಅಂತೇಳಿ ತಮಗೆಲ್ಲರಿಗೂ ಗೊತ್ತಿದೆ. ಮೀಡಿಯಾ ಮಾಧ್ಯಮದವ್ರಿಗೆ ಇವತ್ತು ಎಲ್ಲರಿಗೂ ಗೊತ್ತಿದೆ. ಬೆಲೆ ಏರಿಕೆ ಬಗ್ಗೆ ನಾವು ಹೇಳಂಗೆ ಇಲ್ಲ. ಯಾಕಂದರೆ ಎಲ್ಲ ನಾವು ದಿನ ವಸ್ತುಗಳು, ದಿನ ದಿನ ನಾವು ತಿನ್ನುವಂಥ ವಸ್ತುಗಳ ಮೇಲೆ ಏನೇನೆಲ್ಲ ಹೋಗಿದೆ ಅನ್ನೋದು ಎಲ್ಲ ಗೊತ್ತಿರುತ್ತೆ ಇವತ್ತು. ಅದರಿಂದ ತಾವುಗಳು ಇದನ್ನೆಲ್ಲ ತಮ್ಮ ಮೀಡಿಯಾ ಮಾಧ್ಯಮದವರು ಇದನ್ನೆಲ್ಲ ಸರ್ಕಾರ ಗಮನಗಳು ತರಬೇಕು ಅಂತ ನಾವು ಇದರಲ್ಲಿ ಭಾಳ ಆಸೆ ಪಡ್ತೀವಿ ಇದನ್ನು. ಯಾಕಂದರೆ ಎಲ್ಲ ನಿಮ್ಮಂಥವ್ರ ಕೈಲಿ ಇವತ್ತು ಮೀಡಿಯಾ ಮಾಧ್ಯಮದವ್ರು ಮನಸ್ಸು ಮಾಡಿದ್ರೆ ಸರ್ಕಾರಗಳನ್ನ ಉಳಿಸೋದು ಬೀಳಿಸೋದೆಲ್ಲ ಅವ್ರ ಕೈಲಿ ಇದೆ ಅಂತ ಎಲ್ಲರಿಗೂ ಗೊತ್ತಿದೆ ಅದನ್ನು. ಆಯಿತಾ? ಅದನ್ನು ಕಾರ್ಮಿಕರು ಕೂಡ ಇವತ್ತು ಅದನ್ನು ಉಳಿಸ್ಬೇಕಂದ್ರೆ ಇವತ್ತು ನಮ್ಮ ಮೀಡಿಯಾ ಮಾಧ್ಯಮದಲ್ಲಿ ನಾವು ತುಂಬ ತುಂಬ ಭಾಳ ಕೇಳ್ಕೊತೀವಿ. ಇದನ್ನೆಲ್ಲ ಸರ್ಕಾರ ಗಮನಕ್ಕೆ ತರೋ ಮಟ್ಟಕ್ಕೆ ಇದನ್ನು ಸ್ವಲ್ಪ ನೀವು ಸ್ವಲ್ಪ ಪ್ರಚಾರ ಮಾಡಬೇಕು ಅಂತ ತಮ್ಮಲ್ಲಿ ಇದು ನಮ್ಮ ಒಂದು ಪ್ರಾರ್ಥನೆ.